ನಮಸ್ಕಾರ ರೀ ಎಲ್ಲರಿಗೂ. ನಂಬರ್ ಒನ್ ಚಾನಲ್ ನೋಡೋರಿಗೆ ಮೊದಲು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದ್ರೆ ಭಾಳ ಭಾಳ ಚಲೋ ಚಲೋ ಸುದ್ದಿ ತೊಗೊಂಬರಾಕತ್ತನ್ರಲ್ಲ, ಅದ್ರ ಸಲುವಾಗಿ ಇಂಥವೆಲ್ಲ ಸುದ್ದಿಗಳು ನೋಡೋಕ್ಕಿಂತ ಮುಂಚಿತನ ನೀವು ಫಾಲೋ ಮಾಡ್ಕೊತ ಹೋದ್ರಿ ಅಂದ್ರೆ ನಮಗೂ ಭಾಳ ಹುರುಪ್ ಬರ್ತೈತಿ ಮತ್ತು ಸುದ್ದಿ ಹೇಳ್ಬೇಕಂದ್ರೆ. ಈಗ ಎಲ್ಲಿ ಹೊಂಟನ್ ಹೇಳ್ರಿ ನೋಡೋಣ. ಮಂಗ್ಳೂರ್ಗೆ ಹೊಂಟನ್ರಿ. ಮಂಗಳೂರು ಮಂಗಳೂರು ಸಮುದ್ರದ ಅಲೆ, ಸಮುದ್ರದ ತೀರ, ಕಡಲ ತೀರ ಅಂತಾರೆ. ಅಲ್ಲಿ ಯಾಕೆ ಹೊಂಟಾನಪ್ಪ ಇವ ಕಾಕಾ ತಂತಿರ್ಬೇಕು ನೀವು. ಆದ್ರೆ ಏನು ಹೇಳಕ್ಕೆ ಹೊಂಟಾನಂದ್ರೆ, ಭಾರತ ದೇಶದಾಗ ಎಷ್ಟು ಭಾವ್ಯಕತೆ ಐತಿ, ಎಷ್ಟು ನಮ್ಮಲ್ಲಿ ಸಮನ್ವಯ ಐತಿ ಅನ್ನೋದ ಒಂದು ಉದಾಹರಣೆ ಮತ್ತು ದೃಶ್ಯದೊಂದಿಗೆ ನಾ ಹೇಳಕ್ಕೆ ಬಂದೀನಿ. ಯಾಕಂದ್ರೆ ಇದನ್ನು ಸಂಪೂರ್ಣ ದೃಶ್ಯ ಯಾರು ಮಾಡ್ಯಾರಂದ್ರೆ ಸನ್ಮಾರ್ಗ ಅಂಥೇಳಿ ಸುದ್ದಿ ಸಮಾಚಾರ ಐತಿ. ಅದು ಒಂದು ವಾಹಿನಿ ಸನ್ಮಾರ್ಗ, ಯಾವಾಗಲೂ ಭಾವ್ಯಕತೆಗೆ ಹೆಸರಾದಂಥ ಸನ್ಮಾರ್ಗ. ಆ ಸನ್ಮಾರ್ಗ ಸುದ್ದಿ ವಾಹಿನಿಯವರ ಒಂದು ಇಂಥ ಸುದ್ದಿ ಪ್ರಸಾರ ಮಾಡ್ಯಾರ. ಅದನ್ನು ನೋಡಿ ನಾವು ಈ ಕಡೆ ಜವಾರಿ ಭಾಷೆದಾಗ ಇದನ್ನು ಎಲ್ಲರಿಗೂ ಪ್ರೇರಣೆ ಆಗಲಿ ಅಂತ ಹೇಳುವ ಸಲುವಾಗಿ ಈ ಸುದ್ದಿ ತೊಗೊಂಬಂದನ. ಅದೇನು ಸುದ್ದಿ ರೀಪ್ಪ ಅಂತ ಹೇಳತ್ತಿರ್ಬೇಕು ನೀವು. ನೋಡ್ರಿ, ಈಗ ಮುಸಲ್ಮಾನರ ಧಾರ್ಮಿಕ ಸ್ಥಳ ಅಂದ್ರೆ ಏನ್ರಿ? ಮಸೀದಿ. ಮಸೀದಿ ಒಳಗೆ ಏನು ನಡಿತೈತಿ ಅನ್ನೋದ ಕೆಲವು ಇನ್ನಿತರ ಧರ್ಮದವ್ರಿಗೂ ಭಾಳ ಕುತೂಹಲ ಇರ್ತೈತ್ರಿ. ಆದ್ರೆ ಮುಸಲ್ಮಾನರು ಕರ್ಕೊಂಡೋಗಿ ತೋರಿಸ್ಬೇಕ್ರಲ್ಲ ಒಳಗೆ ಏನೇನು ನಡಿತೈತಿ ಅನ್ನೋದು. ಒಳಗೆ ಏನೇನು ನಡಿತೈತಿ, ಏನೇನು ಪ್ರಾರ್ಥನೆ ಮಾಡ್ತಾರ, ಏನು ಬೋಧನೆ ಮಾಡ್ತಾರ, ಅಲ್ಲಿ ಏನೇನು ನಿಮ್ಮ ವ್ಯವಸ್ಥೆ ಅದಾವ ಅನ್ನೋದು ತೋರಿಸ್ಬೇಕ್ರಲ್ಲ. ಅದೇನು ಭಾಳ ಗುಪ್ತ ಸ್ಥಳ ಅಲ್ಲ, ತೋರಿಸುವಂಥದ್ದೈತಿ. ಆದ್ರೆ ಇಲ್ಲಿ ನೋಡ್ರಿ, ಮಂಗಳೂರಾಗ ಏನು ಮಾಡ್ಯಾರ. ಇಲ್ಲಿ ದಕ್ಷಿಣ Kannada ಪಾಳೆ ಮಂಗಳೂರು ಜಿಲ್ಲೆ ಕಲ್ಕಡ ಬೋಳಂಗಡಿ ಸಮೀಪ ಹವ್ವಾ ಜುಮ್ಮಾ ಮಸೀದಿ ಐತ್ರಿ, ದೊಡ್ಡ ಪ್ರಮಾಣ ಜುಮ್ಮಾ ಮಸೀದಿ. ಮಂಗಳೂರವ್ರು ಯಾವಾಗಲೂ ಭಾಳ ಶಿಕ್ಷಣದಾಗ ಮುಂದಿನವ್ರು ಇದ್ದಂಗೆ, ಶಿಕ್ಷಣದಾಗ ಭಾಳ ಪರಿಣಿತರಾದವ್ರ. ಮತ್ತು ಅಲ್ಲಿ ಯಾವಾಗಲೂ ಮಂದಿರ, ಮಸೀದಿ, ಚರ್ಚ ಏನಾರ ಒಂದೊಂದು ಗೊಂದಲ ಇರತ್ತಾವ. ಆದ್ರೆ ಇಲ್ಲಿ ಹವ್ವಾ ಜುಮ್ಮಾ ಮಸೀದಿಯ ಸಾರ್ವಜನಿಕರು ಮುಸಲ್ಮಾನ ಬಾಂಧವ್ರು ಏನು ಮಾಡ್ಯಾರ ಗೊತ್ತೈತೇನ್ರಿ? ಒಂದು ಬೋರ್ಡ್ ಹಚ್ಚಿಬಿಟ್ಟಾರ ಮಸೀದಿ ಮುಂದೆ, ಸಾರ್ವಜನಿಕರಿಗೆ ಮುಕ್ತ ಪ್ರವೇಶ. ಯಾರೂ ಆಗಲಿ, ಎಂಥ ಧರ್ಮದವರು ಆಗಲಿ, ಏನೇ ಧರ್ಮದವರು ಆದರೂ ಸಹಿತ ಸಾರ್ವಜನಿಕವಾಗಿ ಮುಕ್ತವಾಗಿ ಮಸೀದಿ ಒಳಗೆ ಏನು ನಡೀತೈತಿ ಅನ್ನೋದ ತೋರಿಸೋ ಸಲುವಾಗಿ ಒಂದು ಬೋರ್ಡ್ ಹಾಕ್ಯಾರ. ಭಾಳ ಮೆಚ್ಕೊಂಡ್ರಿ ನಾನು ಇದನ್ನು. ಇಂಥ ಭಾವ್ಯಕತೆ ನಮ್ಮಲ್ಲಿಯೂ ಬರ್ಬೇಕಲ್ಲ. ಬೆಳಗಾವಿ ಜಿಲ್ಲೆ, karnataka ಈ ಕಡೆ, ಉತ್ತರ karnataka ಈ ಕಡೆ ಬರ್ಬೇಕ್ರಲ್ಲ. ಈ ಮೌಲಾನಾಗಳ ಅಲ್ಲಿ ಏನು ಹೇಳ್ತಾರ, ಮೌಲಾನಾಗಳು ಏನು ಬೋಧನೆ ಮಾಡ್ತಾರ, ಮಸೀದಿಯಾಗ ಏನು ನಡೀತೈತಿ ಅನ್ನೋದ ಇನ್ನಿತರ ಧರ್ಮದವ್ರಿಗೂ ನಾವು ತೋರಿಸ್ಬೇಕು. ಅವ್ರ ಧರ್ಮ ಗ್ರಂಥವನ್ನು ನಾವು ಓದಬೇಕು, ನಮ್ಮ ಗ್ರಂಥವನ್ನು ಅವರಿಗೆ ಓದಿಸ್ಬೇಕು. ಅದರ ಸಲುವಾಗಿ ಈ ಮಂಗಳೂರಾಗ ಈ ಪಾಳೆ ಮಂಗಳೂರು ಬೋಳಂಗಡಿ ಹವ್ವ ಜುಮ್ಮಾ ಮಸೀದಿ ಕಲ್ಕಡ ಹತ್ರ ಅಲ್ಲಿ ಆ ಮಸೀದಿ ಸಮಾಜದವರ ಒಂದು ದಿವಸ ಒಂದು ಬೋರ್ಡ್ ಹಾಕಿ ಎಲ್ಲ ಸಮಾಜದವ್ರನ್ನ ಕರೆದಾರ. ಹಿಂದೂ ಧರ್ಮದವ್ರಂತೂ ಒಳಗಡೆ ಬಂದ ಒಳಗಡೆ ಏನೇ ನಡಿತೈತಿ ಅನ್ನೋದು ಒಂದು ತಾಸು ಗಂಟ್ಲೆ ಅಲ್ಲಿ ಪ್ರವಚನ ಗಿವಚನ ಎಲ್ಲ ಕೇಳ್ಕೊಂಡಿಟ್ಟು ಖುಷಿಯಾಗಿ ಆ ಸನ್ಮಾರ್ಗ ಸುದ್ದಿವಾಹಿನಿಯವ್ರ ಜೊತೆ ಈ ಏನು ಮಾತಾಡ್ಯಾರ ಅನ್ನೋದು ನಾವು ತೋರ್ಸಾಕತ್ತೀವಿ. ಯಾಕಂದ್ರೆ ಇಂಥ ಭಾವ್ಯಕತೆ ನಮ್ಮಲ್ಲಿ ಬರ್ಬೇಕಿರಲ್ಲ, ಜಗಳ ಆಗೋದಿಲ್ಲ. ಅಲ್ಲಿ ನೋಡ್ರಿ, ಅಲ್ಲಿ ಆ ಬೆಳ್ತಂಗಡಿಗೆ ಆ ಹವಾ ಜುಮ್ಮಾ ಮಸೀದಿ ವ್ಯಾಪ್ತಿ ಬರುವಂಥ ಶಾಸಕರು ಸಹಿತ ಬಂದಾರ ಅಲ್ಲಿ ಒಳಗಡೆ. ಆ ಪೂಜಾರಿ ಅನ್ನೋರು ಶಾಸಕರು ನೋಡ್ರಿ, ಅವರು ಬಂದ ಒಳಗಡೆ ಇಷ್ಟೊಂದು ಧಾರ್ಮಿಕತೆಯಿಂದ ಇಷ್ಟು ಒಳ್ಳೊಳ್ಳೆ ಕಾರ್ಯ ಮಾಡ್ತೀರಿ ನೀವು, ಆದರೆ ನಾವು ಮಸೀದಿ ಮುಂದೆ ಹೋಗುವಾಗ ನಮಗೆ ಒಳಗೆ ತೋರಿಸೋದಿಲ್ಲ ಅನ್ನೋದು ಒಂದು ಭಾವನೆ ಇತ್ತು. ಆದ್ರೆ ನೀವು ಇವತ್ತು ಮುಕ್ತವಾಗಿ ನಮ್ಮನ್ನು ಒಳಗೆ ಕರ್ಕೊಂಡು ಹೋಗಿ ನಿಮ್ಮ ಮೌಲಾನ ಎಲ್ಲಿ ಕುಣ್ತಾನೆ, ಎಲ್ಲಿ ಭಾಷಣ ಮಾಡ್ತಾನೆ, ಎಲ್ಲಿ ಬೋಧನೆ ಮಾಡ್ತಾನೆ ಅಲ್ಲಿವರೆಗೆ ಕರ್ಕೊಂಡು ಹೋಗಿ ನಮಗೆ ತೋರಿಸಿದಿರಲ್ಲ. ಅವರ ಎಲ್ಲರೂ ಅನಿಸಿಕೆ ಅಲ್ಲಿ ಆರ್ ಎಸ್ ಎಸ್ ಮುಖಂಡರದಾರ, ಬಿ ಜೆ ಪಿ ಮುಖಂಡರದಾರ, ವಿದ್ವಾನ್ರದಾರ, ವೈದ್ಯಕೀಯ ಲೋಕದವ್ರದಾರ, ಎಂತಿಂಥ ಕ್ವಾಲಿಫೈಡ್ ಹೆಣ್ಮಕ್ಳದಾರ, ಹಿಂದೂ ಧರ್ಮದವ್ರ ಎಲ್ಲರೂ ಒಳಗೆ ಮಸೀದೆ ಪ್ರವೇಶ ಮಾಡಿ ಅಲ್ಲಿ ಐದು ನಿಮಿಷ ಪ್ರಾರ್ಥನಾನು ಮಾಡ್ಯಾರ. ಆ ಪ್ರಾರ್ಥನಾ ಮಾಡಿದ ತಕ್ಷಣ ತಮ್ಮ ಅನಿಸಿಕೆ ಏನು ಹೇಳ್ಯಾರ ಅದನ್ನು ತೋರ್ಸಾಕತ್ತ ನೋಡ್ರಿ. ಹಿಂಗೆ ನಮ್ಮ karnataka ದಾಗ, ಉತ್ತರ karnataka ದಾಗ ಹಿಂಗೆ ಆತಂದ್ರ ಇಡೀ ಭಾರತದಾಗ ಆಗ್ಬೇಕನ್ನೋದು ನಮ್ಮ ಅನ್ನೋಣ. ಯಾಕಂದ್ರೆ ಇವತ್ತು ನೋಡ್ರಿ, ದೈನಂದಿನವಾಗಿ ಜಾತಿ ಜಾತಿ ಜಗಳ, ತಂಟೆ ತಕರಾರ, ಆ ಮಸೀದಿಯಾಗ ಜಗಳ, ಈ ಮಂದಿರದಾಗ ಜಗಳ, ಚರ್ಚದಾಗ ಜಗಳ, ಇಂಥವೆಲ್ಲರನ್ನೂ ಕರ್ಕೊಂಡು ಹೋಗೋಗಿ ಅಲ್ಲಿ ಏನು ನಡಿತೈತಿ ಮಸೀದಿ ಒಳಗೆ, ಗುಪ್ತ ಏನೋ ನಡಿತೈತಿ ಅನ್ನೋದು ಏನೋ ಭಾಳ ಜನರಿಗೊಂದು ಗುಮಾನಿ ಇತ್ತರಲ್ಲ, ಅದನ್ನು ತೊಡೆದು ಹಾಕೋ ಸಲುವಾಗಿ ಬೋರ್ಡ್ ಹಾಕ್ಯಾರ. ಬೋರ್ಡ್ ಹಾಕಿ ಎಲ್ಲ ಹಿಂದೂ ಧರ್ಮದವ್ರನ್ನ ಒಳಗೆ ಕರ್ಕೊಂಡು ಎಷ್ಟು ಸ್ವಾಗತ ಮಾಡ್ಯಾರ, ಕೂತ ಅವ್ರ ಜೊತೆ ಚಹಾ ಉಪಹಾರ ಸೇವನೆ ಮಾಡ್ಯಾರ. ಎಷ್ಟು ಚಂದ ಸನ್ಮಾರ್ಗದವ್ರು ಅದನ್ನು ಸುದ್ದಿ ಬಿತ್ತರ ಮಾಡ್ಯಾರ ಗೊತ್ತೈತೇನ್ರಿ? ಆ ಚಾನಲ್ಗೂ ಧನ್ಯವಾದ ಅರ್ಪಣೆ ಮಾಡಬೇಕು. ಆ ಸುದ್ದಿ ಪ್ರಸಾರ ಮಾಡೋ ಸಲುವಾಗಿ ನಮಗೂ ಅವರು ಮರುಪ್ರಸಾರ ಮಾಡ್ರಿ ಅಂತ ಹೇಳಿದ್ದಕ್ಕೆ ನಾವು ಸನ್ಮಾರ್ಗ ಸುದ್ದಿ ವಾಹಿನಿ ಅವರಿಗೆ ಅಭಿನಂದನೆ ಸಲ್ಲಿಸಾಕತ್ತೀವಿ. ಈ ಜವಾರಿ ಭಾಷೆದಾಗ ಉತ್ತರ karnataka ದ ಜನರಿಗೆ ಗೊತ್ತಾಗಬೇಕು ಮಸೀದಿ ಒಳಗೆ ಏನೈತಿ, ಮಸೀದಿ ಒಳಗೆ ಏನು ನಡಿತೈತಿ ಅನ್ನೋದ ಕೆಲವು ಸಂಶಯಗಳು ಏನಿರ್ತಾವಲ್ಲ ಅವು ನಿವಾರಣೆ ಮಾಡೋ ಸಲುವಾಗಿ ಇವತ್ತು ನಾವೆಲ್ಲ ಧರ್ಮದವ್ರನ್ನ ಒಳಗೆ ಕರ್ಕೊಂಡು ಹೋಗಿ ತೋರಿಸ್ಬೇಕು, ಅಲ್ಲಿ ನಾವು ಏನು ಮಾಡ್ತೇವೆ ಅನ್ನೋದು. ಅದರ ಸಲುವಾಗಿ ಸಮಾನತೆಯ ದಾರಿಗಾಗಿ ಮುಸಲ್ಮಾನರು ಹೆಂಗೆ ಮಸೀದಿ ಒಳಗೆ ಯಾರು ಶ್ರೀಮಂತರು ಕೋಟ್ಯಾಧೀಶ ಮಂತ್ರಿ ಬಂದರೂ ಸಹಿತ ಅವನಿಗೆ ಸ್ಥಳ ಬಿಟ್ಟು ಕೊಡುವಂಥ ಪರಿಸ್ಥಿತಿ ಅಲ್ಲಿ ಇರೋದಿಲ್ಲ. ಯಾವ ಲೈನ್ದಲ್ಲಿ ಒಂದು ಕಡೆ ನಿಂತು ಬಿಟ್ರೆ ಅಲ್ಲಿ ಭಿಕ್ಷುಕ ಬಂದು ನಿಂದಿರ್ಬೋದು, ಅಲ್ಲಿ ಅಗರ್ಭ ಪ್ರಧಾನಮಂತ್ರಿ ಅಂತ ಮುಸಲ್ಮಾನ ಬಂದು ನಿಂದಿರ್ಬೋದು. ಅಲ್ಲಿ ಸಮಾನತೆ ಏಕತೆ ದಾರಿ ತೋರಿಸುವಂಥ ಇಸ್ಲಾಂ ಧರ್ಮ ಸಮಾನತೆ ಸಾರ್ತೈತಿ, ಶಾಂತಿ ಸಾರ್ತೈತಿ. ಅದನ್ನು ಹೇಳುವಾಗ ನಮ್ಮ ಹಿಂದೂ ಧರ್ಮದವ್ರಿಗೂ ನಾವು ತಿಳಿಸಿ ಹೇಳ್ಬೇಕ್ರಲ್ಲ, ನಾವು ಇಂಥದ್ದೆಲ್ಲ ಇಲ್ಲಿ ಮಾಡ್ತೇವೆ ಅಂತೇಳಿ. ಇದನ್ನು ತೋರಿಸುವಂಥ ಕೆಲಸ ಈ ಮಂಗಳೂರವ್ರು ಏನು ಮಾಡ್ಯಾರಲ್ಲ, ಭಾಳ ಅದ್ಭುತ ಕೆಲಸ. ಇಡೀ ಭಾರತದಾಗ ಇದನ್ನು ಎಲ್ಲರಿಗೂ ಗೊತ್ತಾಗುವಂಗೆ ತಮ್ಮ ತಮ್ಮ ಭಾಷೆದಾಗ ಭಾಷಾಂತರ ಮಾಡ್ಕೋತ ಎಲ್ಲ ಚಾನಲ್ದವ್ರು ಇದನ್ನು ಬಿತ್ತರಣೆ ಮಾಡ್ಯಾರ. ಜಗಳ, ತಂಟೆ, ತಕರಾರು, ಮುಸಲ್ಮಾನ್ ಹಿಂದೂ ಧರ್ಮದ ಜಾತಿ, ಕಲಾ, ಬೀಜ, ವಿಷ ಬೀಜ, ಕೋಮು ದ್ವೇಷದ ಮಾತ ಮಾತುಗಳು, ವೈಷಮ್ಯದ ಮಾತುಗಳು, ಉದ್ರೇಕಕಾರಿ ಭಾಷಣ, ಪ್ರಚೋದನಾತ್ಮಕ ವಿಷಯಗಳನ್ನು ಯಾರೂ ಮೌಲಾನಾಗಳಾಗಲಿ, ಮಠಾಧೀಶ ಆಗಲಿ, ಯಾವುದೇ ಧರ್ಮ ಪಂಡಿತ ಆಗಲಿ ಮಾತಾಡೋದಿಲ್ಲ ಅನ್ನೋದ ಇವತ್ತು ಮಂಗಳೂರು ಕಲ್ಕಡ ಹತ್ತಿರ ಇರುವಂಥ ಬೋಳಂಗಡಿ ಹವ್ವ ಜುಮ್ಮಾ ಮಸೀದಿಯ ಮುಖ್ಯಸ್ಥರು ಮತ್ತು ಮೌಲಾನರು, ಅಲ್ಲಿಯ ಧರ್ಮದರ್ಶಿಗಳು, ನಿರ್ದೇಶಕರು, ಆ ಮಸೀದಿಯ ಎಲ್ಲ ಸದಸ್ಯರು ಎಷ್ಟು ಚಂದ ಅದನ್ನು ಕಾರ್ಯಕ್ರಮ ಆಯೋಜನೆ ಮಾಡ್ಯಾರ. ಆ ಆಯೋಜನೆ ಮಾಡಿದಂಥ ಜನ ಬಂತ ಅನಿಸಿಕೆಯನ್ನು ತಿಳಿಸ್ಯಾರ. ಹೆಣ್ಮಕ್ಳು ಸಹಿತ ಮುಕ್ತವಾಗಿ ಮಸೀದಿ ಒಳಗೆ ಪ್ರವೇಶ ಮಾಡ್ಯಾರ. ಎಂತೆಂಥ ಹೆಣ್ಮಕ್ಳು ಕ್ವಾಲಿಫೈಡ್ ಇದ್ದವ್ರು ಅವರು ಸಹಿತ ತಮ್ಮ ಅನಿಸಿಕೆ ತಿಳಿಸ್ಯಾರ. ಹಂಗೆ ನಮ್ಮ karnatakaದಾಗ, ಉತ್ತರ karnatakaದಾಗ ಈ ಕಡೆನೂ ಮಾಡೋಣ್ರಲ್ಲ ನಾವು. ಈ ಕಡೆ ಮಾಡೋದಾದ್ರೆ ಹಂಗಾದ್ರೆ ಎಷ್ಟು ಮಸೀದಿ ಅವ್ರ ಮುಂದೆ ಬರ್ತೀರಪ್ಪ ಈ ಕಾರ್ಯಕ್ರಮ ಮಾಡಕ? ಆ ಊರ ಮತ್ತು ಆ ಗ್ರಾಮ, ಆ ತಾಲೂಕ ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಅಂಥದ್ದೊಂದು ಅಲ್ಲಿ ಬೋರ್ಡ್ ಹಾಕಿ ನಾವು ಇಂಥ ಕಾರ್ಯಕ್ರಮ ಮಾಡಿ ಎಲ್ಲ ಹಿಂದೂ ಧರ್ಮದವ್ರು ಒಂದಾಗಿ ಬಾಳುವಂಥ ಒಂದು ಖುಷಿ ಸಂದೇಶ ಇಡೀ ಭಾರತಕ್ಕೆ ಸಾರೋಣ್ರಲ್ಲ. ಸಾರೋದಾದ್ರೆ ತಕ್ಷಣ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಮ ಕಮೆಂಟ್ ನಮ್ಮ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ರಿ. ನಿಮ್ಮ ಮಸೀದಿ ಮುಂದೆ ನಾವು ಇಂಥ ಕಾರ್ಯಕ್ರಮ ಮಾಡ್ತೇವ್ರಪ್ಪ ಅಂಥೇಳಿ ನಿಮ್ಮ ಊರ ಗ್ರಾಮ ನಮಗೆ ತಿಳಿಸ್ರಿ. ಅದನ್ನು ನಾವು ನೀವು ಕೂಡಿ ಎಲ್ಲರೂ ಮಾಡೋಣ. ಸಾಮರಸ್ಯದಿಂದ ಬದುಕೋಣ, ಖುಷಿಯಾಗಿ ಬದುಕೋಣ, ಸಂತೋಷದಿಂದ ಬದುಕೋಣ. ನಾಲ್ಕು ದಿವಸದ ಸಂತಿ ಏನು ತೆಗೆದುಕೊಂಡು ಹೋಗೋದಿಲ್ಲ, ಯಾವ ಧರ್ಮದ ಇಲ್ಲಿ ಸರಂಜಾಮ ತೆಗೆದುಕೊಂಡು ಹೋಗೋದಿಲ್ಲ. ಹೋಗುವಾಗ ಮಾನವ, ಬರುವಾಗ ಮಾನವ. ಇದೇ ಇವತ್ತಿನ ವಿಶೇಷ ಸ್ಟೋರಿ ನಂಬರ್ ಒನ್ ಚಾನಲ್ದಿಂದ. ಇದು ಸನ್ಮಾರ್ಗ ಅವರ ಕೃಪೆಯಿಂದ ಇದನ್ನು ನಾನು ಪ್ರಸಾರ ಮಾಡ್ತಾ ಇದ್ದೀನಿ. ಇದನ್ನು ದಯವಿಟ್ಟು ನೋಡಿ, ನಿಮ್ಮೆಲ್ಲ ಗ್ರೂಪ್ದವರಿಗೆ ತಿಳಿಸಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೇನ್ರಿಪ್ಪ. ನಮಸ್ಕಾರ.
ಸೈನ್ಯದಲ್ಲಿ ಇಪ್ಪತ್ತ ಮೂರು ವರ್ಷ ಸೇವೆ ಮಾಡಿದ್ದೇನೆ. ಆದರೆ ಇಂಥ ಒಂದು ಸೌಹಾರ್ದಯುತವಾದಂಥ ಒಂದು ವಾತಾವರಣ ನನಗೆ ಸಿಗಲಿಲ್ಲ.
ಅರ್ಥ ಮಾಡಿದರೆ ಇಲ್ಲಿ ಬಂದು ನೋಡಿದ ಮೇಲೆ ಗೊತ್ತಾಗಿದೆ ಹೇಗೆ ಹೇಗೆ ಇರಬೇಕಂದೇಳಿ ನಾವು.
ಇಂಥ ಕಾರ್ಯಕ್ರಮ ನಡೀಲೇಬೇಕು.
ಜನರಿಗೆ ಮುಟ್ಟೋಗೆ ಮಾಡಿದರೆ ಇದೊಂದು ಒಳ್ಳೆಯ ಕಾರ್ಯಕ್ರಮ. ಇದು ಇನ್ನೂ ಸಹ ಬೆಳೀಲಿ, ಎಲ್ಲರೂ ಇನ್ನಾದರೂ ಒಂದು ಏಕತೆಯಲ್ಲಿ ಬಾಳಬೇಕು, ಏಕತೆಯಲ್ಲಿ ನಡಿ ನಡಿಬೇಕು.
ದಕ್ಷಿಣ Kannada ಜಿಲ್ಲೆ ಅಂತ ಹೇಳಿದ್ರೆ ಅದು ಕೋಮು ಸೂಕ್ಷ್ಮ ಪ್ರದೇಶ ಎಂಬ ಕಳಂಕವನ್ನು ಹೊತ್ತಿಕೊಂಡಂತ ಜಿಲ್ಲೆ. ಇಲ್ಲಿ ಮಸೀದಿ, ಮಂದಿರ, ಚರ್ಚ್ಗಳ ವಿಷಯ ತೆಗೆದಾಗ ಇಲ್ಲಿ ವಿವಾದಗಳೇ ಯಾವಾಗಲೂ ತಲೆದೋರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಸದ್ಯ ಪಾಣೆಮಂಗಳೂರು ಕಲ್ಲಡ್ಕ ಸಮೀಪದ ಬೋಳಂಗಡಿ ಎಂಬ ಪ್ರದೇಶದಲ್ಲಿ ಹವ್ವಾ ಜುಮಾ ಮಸೀದಿ ಎಂಬ ಆಡಳಿತ ಮಂಡಳಿ ಸಾರ್ವಜನಿಕ ಮಸೀದಿ ಸಂದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ.
ಮಸೀದಿಯ ಒಳಗಡೆ ಏನಿದೆ, ಅದಾನ್ ಯಾಕೆ ಕೊಡುತ್ತಾರೆ, ನಮಾಜ್ ಹೇಗೆ ಮಾಡುತ್ತಾರೆ ಇತ್ಯಾದಿ ಅನೇಕ ಪ್ರಶ್ನೆಗಳು ಅನೇಕರನ್ನು ಹಲವು ಬಾರಿ ಕಾಡಿರಬಹುದು. ಇಂತಹ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವ ಅವಕಾಶವನ್ನು ದಕ್ಷಿಣ Kannada ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಬೋಳಂಗಡಿಯಲ್ಲಿರುವ ಹವ್ವಾ ಜುಮಾ ಮಸೀದಿಯ ಆಡಳಿತ ಸಮಿತಿಯು ಇತ್ತೀಚೆಗೆ ಸಾರ್ವಜನಿಕರಿಗೆ ಕಲ್ಪಿಸಿತ್ತು. ನಮ್ಮೂರ ಮಸೀದಿಯನ್ನು ನೋಡಬನ್ನಿ ಎಂಬ ಹೆಸರನ್ನು ಈ ಕಾರ್ಯಕ್ರಮಕ್ಕೆ ಅದು ನೀಡಿತ್ತು. ಆ ಕ್ಷಣವನ್ನು ನಿಮ್ಮೆದುರು ಇಡುವುದೇ ಈ ಹೊತ್ತಿನ ಕಾರ್ಯಕ್ರಮದ ಉದ್ದೇಶ. ಮಸೀದಿ ನೋಡಬನ್ನಿ ಹೆಸರಿನಲ್ಲಿ ಬೆಳಗ್ಗಿನಿಂದ ಸಂಜೆಯವರೆಗೆ ಹಿಂದೂ ಕ್ರೈಸ್ತರಾದಿಯಾಗಿ ಸಾರ್ವಜನಿಕರಿಗೆ ಮಸೀದಿ ಪ್ರವೇಶಕ್ಕೆ ಅವಕಾಶವನ್ನು ಕಲ್ಪಿಸಿದ ಬೋಳಂಗಡಿಯಲ್ಲಿರುವ ಹವ್ವಾ ಜುಮಾ ಮಸೀದಿಯ ಆಡಳಿತ ಸಮಿತಿಯವರು ಆಗಮಿಸಿದ ಸುಮಾರು ಇನ್ನೂರಕ್ಕೂ ಅಧಿಕ ಆಸಕ್ತರಿಗೆ ಮಸೀದಿಯ ಕಾರ್ಯಚಟುವಟಿಕೆಗಳ ಕುರಿತು ವಿವರ ನೀಡಿದರು.
ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತಹ ಉದ್ದೇಶ ಏನೆಂದರೆ, ನಾವು ಒಂದು ಬಹುಧರ್ಮೀಯ ರಾಷ್ಟ್ರದಲ್ಲಿ ಜೀವಿಸ್ತಾ ಇದ್ದೇವೆ. ಈ ದೇಶದಲ್ಲಿ ವಿವಿಧ ಭಾಷೆಯ ಜನರು, ವಿವಿಧ ಧರ್ಮೀಯರು ಇಲ್ಲಿ ನಾವು ಒಟ್ಟಾಗಿ ಕೂಡಿ ಬಾಳುವಂತಹ ಒಂದು ಪರಿಸ್ಥಿತಿ ಇದೆ. ಇಂತಹ ಸಂದರ್ಭದಲ್ಲಿ ನಮ್ಮ ಮಸೀದಿಯ ಬಗ್ಗೆ ಇರುವಂತಹ ಅಪನಂಬಿಕೆಗಳು, ಮಸೀದಿ ಅಂದರೆ ಏನೋ ಒಂದು ಭಯದ ವಾತಾವರಣ, ಮಸೀದಿಯ ಬಗ್ಗೆ ತುಂಬ ಅಪನಂಬಿಕೆ ಇದೆ, ಅದನ್ನು ಹೋಗಲಾಡಿಸುವುದೇ ನಮ್ಮ ಉದ್ದೇಶವಾಗಿದೆ. ಈ ಮಸೀದಿಗೆ ಸರ್ವಧರ್ಮೀಯರು ಬಂದು ಭೇಟಿ ಕೊಡಬೇಕು. ಈ ಮಸೀದಿಯಲ್ಲಿರುವಂತಹ ಪ್ರತಿಯೊಂದು ವಸ್ತುಗಳನ್ನು, ಪ್ರತಿಯೊಂದು ಆ ಪವಿತ್ರವಾದ ಸ್ಥಳಗಳನ್ನು ಜನರು ನೋಡಬೇಕು. ಮೆಹ್ರಾಬ್ ಅಂದರೆ ಏನು? ಅದು ಮೆಹ್ರಾಬ್ ಅಂದರೆ ನಮಾಜ್ಗೆ ನಿಲ್ಲುವಂತಹ ಸ್ಥಳವಾಗಿದೆ. ಯಾವ ರೀತಿ ನಾವು ಅಂಗಸ್ಥಾನ ಮಾಡ್ತೇವೆ, ಯಾವ ರೀತಿ ನಾವು ನಮಾಜ್ ಮಾಡ್ತೇವೆ, ಇದನ್ನು ತಿಳಿದುಕೊಳ್ಳುವ ಮೂಲಕ ಜನರಲ್ಲಿ ಆ ಮಸೀದಿಯ ಬಗ್ಗೆ ಇರುವಂತಹ ಅಪನಂಬಿಕೆಗಳು ದೂರವಾಗ್ತದೆ. ಈ ಮೂಲಕ ಸಮಾಜದಲ್ಲಿ ಒಂದು ಬೆಸುಗೆಯ ಒಂದು ವಾತಾವರಣ ನಿರ್ಮಾಣ ಆಗ್ತದೆ. ಇದರಲ್ಲಿ ಸ್ನೇಹ, ಸೌಹಾರ್ದತೆ ಇನ್ನೂ ಹೆಚ್ಚಾಗ್ಲಿಕ್ಕೆ ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಈ ಮಸೀದಿ ಬಂದು ನೋಡುವಾಗಲೇ ಜನರಿಗೆ ಗೊತ್ತಾಗ್ತದೆ, ಜನರು ಯಾ ಇತರರ ಬಾಯಿ ಮಾತಿನ ಮೂಲಕ ಏನನ್ನೆಲ್ಲನ್ನು ಕೇಳಿದ್ದೀರೋ ಹಾಗೆ ಏನಿಲ್ಲ. ಈ ಮಸೀದಿ ಎಂಬುದು ಬಹಳ ಪವಿತ್ರವಾದದ್ದು, ಅದು ಗೌರವಿಸಲ್ಪಡುವಂತಹ ಕೇಂದ್ರವಾಗಿದೆ ಅಂತ ಜನರಿಗೆ ಅವರು ಅದಕ್ಕೆ ಸಾಕ್ಷಿಗಳಾಗಿದ್ದಾರೆ. ಜನರು ನೋಡ್ತಾರೆ, ಅದರ ಬಗ್ಗೆ ಅವರು ಸರಿಯಾದ ಕಲ್ಪನೆಯನ್ನು ಇಲ್ಲಿಂದ ತೆಗೆದುಕೊಂಡು ಹೋಗ್ತಾರೆ.
ಕಾರ್ಯಕ್ರಮ ಉದ್ಘಾಟಿಸಿದ ಮಾಜಿ ಶಾಸಕ ರುಕ್ಮಯ್ಯ ಪೂಜಾರಿ, ಕಾರ್ಯಕ್ರಮಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಡೆದರೆ ಪರಸ್ಪರ ಅನ್ಯೋನ್ಯತೆಯಿಂದ ಬಾಳಲು ಮತ್ತು ನಮ್ಮ ನಡುವೆ ಸಂಬಂಧ ಗಟ್ಟಿಗೊಳಿಸಲು ಸಾಧ್ಯವಾಗುತ್ತದೆ ಎಂದರು.
ಇವತ್ತು ದೇಶದಲ್ಲಿ ಧರ್ಮ ಧರ್ಮದ ಬಗ್ಗೆ ವ್ಯತ್ಯಾಸವನ್ನು ಕಾಣ್ತಾ ಇದ್ದೇವೆ. ಅದರಿಂದಾಗಿ ದೇಶದ ಅಭಿವೃದ್ಧಿ ಬಹಳ ತೀವ್ರಗತಿಯಿಂದ ಹೋಗುವುದಕ್ಕೆ ಸ್ವಲ್ಪ ತಡೆ ಆಗ್ತದೆ. ಇಂಥ ಕಾರ್ಯಕ್ರಮಗಳ ಮೂಲಕ ಕೇವಲ ಇದು ಬೋಳಂಗಡಿಗೆ ಸೀಮಿತ ಆಗಬಾರ್ದು, ಇಡೀ ದೇಶಕ್ಕೆ ಇದು ಹರಡಬೇಕು. ಆ ಮೂಲಕ ನಮ್ಮಲ್ಲಿ ಸಾಮರಸ್ಯದ ಒಂದು ವಾತಾವರಣ ನಿರ್ಮಾಣ ಆಗುವಂಥದ್ದು ಅವಶ್ಯಕತೆ ಇದೆ. ಇವತ್ತು ಈ ನೋಡ ಬನ್ನಿ ಈ ಕಾರ್ಯಕ್ರಮದಲ್ಲಿ ಮಸೀದಿಯ ಒಂದು ಚಟುವಟಿಕೆಯನ್ನು ಕೂಡ ನೋಡುವಂಥ ಅವಕಾಶ ಆಯಿತು. ಇಲ್ಲಿರುವಂಥ ಸ್ವಚ್ಛತೆ, ಇಲ್ಲಿರುವಂಥ ಆತ್ಮೀಯತೆ, ಇಲ್ಲಿರುವಂಥ ಆ ಒಂದು ಸೌಹಾರ್ದ ಭಾವನೆ ಇಂದಾಗಿ ನಿಜವಾಗಿ ನಾನು ಒಂದು ವೈಯಕ್ತಿಕವಾಗಿ ನಾವು ಪ್ರಭ ಪ್ರಭಾವಿತರಾಗಿದ್ದೇನೆ. ಮುಸಲ್ಮಾನ, ಕ್ರೈಸ್ತ ಮತ್ತು ಹಿಂದೂಗಳು ಧರ್ಮದಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ಅದರ ಮೂಲ ಉದ್ದೇಶ ಒಂದೇ. ಆ ಮೂಲ ಉದ್ದೇಶಕ್ಕೆ ಸರಿಯಾಗಿ ನಾವು ಸ್ಪಂದನೆ ಕೊಟ್ಟು ನಾವೆಲ್ಲ ಒಮ್ಮತದಿಂದ ಬದುಕುವಂಥ ಒಂದು ವಾತಾವರಣ ನಿರ್ಮಾಣ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಬಯಕೆಯನ್ನು.
ಇಗ್ನೋ ಕುವೈತ್ ಉಪನ್ಯಾಸಕ ಶರ್ಫುದ್ದೀನ್, ಪಂಚಾಯತ್ ಸದಸ್ಯ ಅಣ್ಣು ಪೂಜಾರಿ, ಸಂಗಬೆಟ್ಟು ಶ್ರೀ ವೀರಭದ್ರ ಮಹಮ್ಮಾಯಿ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಗಣೇಶ್ ಶೆಟ್ಟಿಗಾರ್, ವೈದ್ಯ ವಿಶ್ವನಾಥ್ ನಾಯಕ್, ಉದ್ಯಮಿ ಎಂಎನ್ ಕುಮಾರ್, ವಲಯ ಸಂಚಾಲಕ ಅಬ್ದುಲ್ ಸಲಾಂ, ಅಮೀನ್ ಹಸನ್ ಮಂಗಳೂರು ಉಪಸ್ಥಿತರಿದ್ದರು.
ಒಳಗೆ ನಾವು ಸಂದರ್ಶನ ಮಾಡಿರಲಿಲ್ಲ, ಇದು ಪ್ರಾಮಾಣಿಕವಾದ ಕಾರಣಕ್ಕೆ. ನಮಗೆಲ್ಲ ಇಲ್ಲೆಲ್ಲ ಮುಸ್ಲಿಂ ಬಾಂಧವರು ತುಂಬ ಮಂದಿ ನಮ್ಮ ಸಹೋದರತ್ವದಲ್ಲಿ ನಾವು ಜೀವನ ಮಾಡ್ತೇವೆ. ಆದರೂ ಯಾವುದೇ ಒಂದು ಕೆಲಸ ಮಾಡಬೇಕು, ಅದಕ್ಕೊಂದು ಕಾರಣ ಬೇಕು. ಈ ಅವಕಾಶವನ್ನು ಇವರೆಲ್ಲ ನಮ್ಮ ಸ್ಥಳೀಯರೆಲ್ಲ ಮಾಡಿಕೊಟ್ಟಿದ್ದಾರೆ. ಈ ಅವಕಾಶವನ್ನು ನಾವು ಕೂಡ ಸದುಪಯೋಗ ಮಾಡಿಕೊಂಡು ಇಲ್ಲಿ ಬಂದು ಒಳಗೆ ಬಂದೆವು. ಬಂದಾಗ ನಾವು ಎಲ್ಲ ಮನಸ್ಸಲ್ಲಿ ಎಣಿಸಿದ್ದು ಬೇರೆ, ಅಲ್ಲಿ ಇಲ್ಲಿ ಬರುವಾಗ ಆಗ್ತಾ ಇರುವ ಚಟುವಟಿಕೆಗಳು ಇದನ್ನೆಲ್ಲ ಮನಸಾರೆ ನೋಡಿದೆವು. ಸವಿಸ್ತಾರವಾಗಿ ಅವರ ಪ್ರಮುಖರೆಲ್ಲ ಹೇಳಿದರು ನಮಗೆ. ನಮ್ಮಲ್ಲಿರುವ ಆ ಒಂದು ಮೌಢ್ಯತೆ ಅಂತ, ಮೌಢ್ಯತೆ ಅಂತ ಹೇಳಿದರೆ ಯಾವುದರ ಬಗ್ಗೆ ನಾವು ಸರಿಯಾಗಿ ತಿಳ್ಕೊಳ್ಳಿಲ್ವ ಅದು ಮೌಢ್ಯ ಅಂತೇಳಿ. ಸರಿಯಾದ ಚಿತ್ರ ನಮಗೆ ಗೊತ್ತಾಗದಿದ್ದರೆ ಅದನ್ನು ನಾವು ಮೌಢ್ಯ ಅಂತ ಹೇಳ್ತೇವೆ. ಅದನ್ನೆಲ್ಲ ಕಳಚಿ ಇಲ್ಲಿ ಸತ್ಯ ಸಂಗತಿ ಏನಂತೇಳಿ ಇಲ್ಲಿ ಒಳಗೆ ಬಂದಾಗುತ್ತೆ. ಇಲ್ಲಿಯ ಶಿಸ್ತು, ಇಲ್ಲಿಯ ಒಂದು ಆಚಾರ ವಿಚಾರಗಳು, ಇಲ್ಲಿಯ ಸ್ವಚ್ಛತೆಗಳು, ಇಲ್ಲಿಯ ನಡವಳಿಕೆಗಳು, ಇವರಲ್ಲಿರುವ ಭ್ರಾತೃತ್ವಗಳನ್ನು ನಮ್ಮ ನಾವೆಲ್ಲ ಸರಿಯಾಗಿ ಹಂಚಿಕೊಳ್ಳಲಿಕ್ಕೆ ಇನ್ನೂ ಸ್ವಲ್ಪ ಇನ್ನೂ ಮುಂದಕ್ಕೂ ಇಲ್ಲಿ ಒಂದು ನಮ್ಮ ಪರಿಸರದಲ್ಲಿ ಸೌಹಾರ್ದಯುತವಾದ ಜೀವನವನ್ನು ಮಾಡುವುದಕ್ಕೆ ಈ ಒಂದು ನಮ್ಮೂರ ಮಸೀದಿಯನ್ನು ನೋಡಿ ಬಂದು ಬನ್ನಿ ಎಂಬ ಕಾರ್ಯಕ್ರಮವು ಬಹಳ ಅನುಕೂಲ ಮಾಡಿತು. ಅದಲ್ಲದೆ ದೊಡ್ಡ ಹೆಮ್ಮೆಯ ವಿಚಾರ ಏನಂತ ಹೇಳಿದರೆ, ಇನ್ನು ಮುಂದಕ್ಕೆ ಈ ಒಂದು ಕಾರ್ಯಕ್ರಮ ಬೇರೆ ಕಡೆಯವರಿಗೆ ಪ್ರೇರಣೆ ಆಗಲಿ ಅಂತೇಳಿ ನಾವು.
ಸಯೀದ್ ಇಸ್ಮಾಯಿಲ್ ಮತ್ತು ಅಮಾನುಲ್ಲಾ ಖಾನ್ ಮಸೀದಿಯ ಆರಾಧನೆಯ ಬಗ್ಗೆ ಮಾಹಿತಿ ನೀಡಿದರು.
ಯಾರು ಆವತ್ತಿನ ನೇತೃತ್ವ ವಹಿಸ್ತಾರೆ ನಮಾಜ್ ಮಾಡಿಸ್ಲಿಕ್ಕೆ, ಅವರು ಒಬ್ಬರು ಮಾತ್ರ ಮುಂದೆ ನಿಲ್ತಾರೆ. ಅವರ ನಂತರ ಯಾರು ಕೂಡ ನಿಲ್ಲಿಕ್ಕಿಲ್ಲ, ಅವರ ಮುಂದೆ ಯಾರು ನಿಲ್ಲಿಕ್ಕಿಲ್ಲ, ಎಷ್ಟು ದೊಡ್ಡ ವ್ಯಕ್ತಿ ಆಗಿದ್ರು ಕೂಡ. ಅದು ಬೇಕಾದ್ರೆ ಮಿನಿಸ್ಟರ್ ಆಗಿರ್ಬೋದು ಅಥವಾ ಸಾಮಾನ್ಯ ಪ್ರಜೆ ಆಗಿರ್ಬೋದು. ಅದರ ನಂತರ ಈ ಸಾಲಿನಲ್ಲಿ ಎಲ್ಲರೂ ಸಾಲಾಗಿ ನಿಲ್ಲಬೇಕು. ಮತ್ತೆ ಈ ಸಾಲಲ್ಲಿ ನಿಲ್ಲುವಾಗ ಈ ಸಾಲಿ ಈ ಸಾಲು ತುಂಬಿದ ನಂತರ ಎರಡನೇ ಸಾಲಿಗೆ ಹೋಗ್ಬೇಕು. ಇಲ್ಲಿ ಬಂದು ಅವರ ನನ್ನ ಪಕ್ಕದಲ್ಲಿ ಇವನು ನನಗೆ ಆಗದವನು ನಿಂತಿದ್ದಾನೆ ಅಂತ ಹೇಳಿ ಅಲ್ಲಿ ಹೋಗಿ ಒಬ್ಬ ನಿಲ್ಲೋದು, ಅಥವಾ ಯಾರೋ ಒಬ್ಬ ದೊಡ್ಡ ವ್ಯಕ್ತಿ ಸಣ್ಣ ವ್ಯಕ್ತಿ ನಿಂತಿದ್ದಾನೆ ಅವರ ಪಕ್ಕದಲ್ಲಿ ನಾನು ನಿಲ್ಲಿಕ್ಕಿಲ್ಲ ಅಂತ, ಹಾಗೆ ಇಲ್ಲವೇ ಇಲ್ಲ. ಒಂದು ವೇಳೆ ಮಿನಿಸ್ಟ್ರಿಯಲ್ಲಿ ನಿಂತರೂ ಕೂಡ ಒಬ್ಬ ಕೂಲಿ ಕಾರ್ಮಿಕ ಬಂದ್ರೆ ಅವನ ಪಕ್ಕದಲ್ಲಿ ನಿಲ್ಲಬೇಕು. ನಿಲ್ಲುವಾಗ ಹೆಗಲಿಗೆ ಹೆಗಲು, ಕಾಲಿಗೆ ಕಾಲು ತಾಗಿಸಿ ನಿಲ್ಲಬೇಕು.
ಹಯ್ಯಾಲ ಸ್ವಲ, ನಮಾಜಿಗೆ ಬನ್ನಿ. ಹಯ್ಯಾಲ ಸ್ವಲ, ನಮಾಜಿಗೆ ಬನ್ನಿ. ಹಾಗೆ ಹಯ್ಯಾಲಲ್ ಫಲ, ವಿಜಯದ ಕಡೆಗೆ ಬನ್ನಿ. ಮನುಷ್ಯರಿಗೆ ಅವರ ನಿಬಿಡತೆಯಿಂದ ದೇವನ ಸ್ಮರಣೆಗೆ ಆಹ್ವಾನಿಸುವುದೇ ಈ.
ನಾನಾ ಕ್ಷೇತ್ರಗಳ ಗಣ್ಯರು ಮಸೀದಿ ಸಂದರ್ಶಿಸಿದರು. ಮಸೀದಿಗೆ ಭೇಟಿ ಕೊಟ್ಟವರು ತಮ್ಮ ಅಭಿಪ್ರಾಯವನ್ನು ಸನ್ಮಾರ್ಗದೊಂದಿಗೆ ಖುಷಿಯಿಂದಲೇ ಹಂಚಿಕೊಂಡರು.
ಒಂದು ಕಟ್ಟಡ ನಮಾಜ್ ಮಾಡಲಿಕ್ಕೆ ಮಾತ್ರ ಒಂದು ಕಟ್ಟಡದ ಅವಶ್ಯಕತೆ ಇಲ್ಲ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಇದಕ್ಕಾಗಿಯೇ ಮಸೀದಿ ನಿರ್ಮಾಣ ಮಾಡಿದ್ರು. ಅದನ್ನು ಸಾಮಾಜಿಕ ಬದ್ಧತೆಗಾಗಿ ಸ್ಪಂದಿಸುವಂತಹ ಒಂದು ಕೇಂದ್ರವನ್ನಾಗಿ ಅವರು ನಿರ್ಮಾಣ ಮಾಡಿದರು. ಆ ಮೂಲಕ ಆ ಇಡೀ ಪ್ರದೇಶದ ಜನರ ಸಮಸ್ಯೆಗಳೊಂದಿಗೆ ಸ್ಪಂದಿಸುವಂತಹ ಒಂದು ಕೇಂದ್ರವನ್ನಾಗಿ ಅವರು ಮಾಡಿದರು. ಆದ್ರಿಂದ ಮಸೀದಿ ಈ ಪಾತ್ರವನ್ನು ಈ ಸಂದರ್ಭದಲ್ಲಿಯೂ ಕೂಡ ನಿರ್ವಹಿಸಬೇಕಾದಂತ ಅಗತ್ಯ ಇದೆ. ಈ ಮಸೀದಿ ಎಂಬುದು ಇದು ಕೇವಲ ಪ್ರಾರ್ಥನೆ ಮತ್ತು ಆರಾಧನೆಯ ಸ್ಥಳ ಮಾತ್ರ ಅಲ್ಲ, ಬದಲಾಗಿ ಸಾಮಾಜಿಕ ಸಮಸ್ಯೆಗಳೊಂದಿಗೆ ಸ್ಪಂದಿಸುವಂತಹ ಸ್ಥಳ ಕೂಡ ಆಗಿದೆ. ಆದ್ರಿಂದ ನಮ್ಮಲ್ಲಿ ಇಂದು ಬೇಕಾಗಿರುವಂತಹ ಒಂದು ಬಹಳ ಮುಖ್ಯವಾದಂತಹ ವಿಚಾರ ಏನು ಅಂತ ಹೇಳಿದ್ರೆ, ಎಲ್ಲ ಧರ್ಮೀಯರು ಕೂಡ ಇತರ ಧರ್ಮೀಯರ ಸಂದೇಶವನ್ನು ಕಲಿಯಬೇಕಾದಂತಹ ಅಗತ್ಯ ಇದೆ. ಅದರಲ್ಲಿ ಇಸ್ಲಾಮಿನ ಬಹಳ ಮುಖ್ಯವಾದಂತಹ ಸಂದೇಶ ಅದು ಏಕದೇವತ್ವದ ಸಂದೇಶವಾಗಿದೆ. ದೇವನು ಒಬ್ಬನೇ ಎಂಬಂತಹ ಸಂದೇಶ. ಆ ಸಂದೇಶ ನಿಜವಾಗಿ ನಾವು ನೋಡುವುದಾದ್ರೆ ಎಲ್ಲ ಧರ್ಮಗಳಲ್ಲಿ ಕೂಡ ಇದೆ. ಬೈಬಲ್ನಲ್ಲಿದೆ, ಹಿಂದೂ ಧರ್ಮದ ಗ್ರಂಥಗಳಲ್ಲಿ ಬೇಕಾದಷ್ಟಿದೆ. ಹಲವಾರು ಶ್ಲೋಕಗಳನ್ನು ಹೇಳ್ಬೋದು. ನಾನು ಒಂದೇ ಶ್ಲೋಕವನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಚ್ಚಕ್ಷುಷ ನ ಪಶ್ಯತಿ ಯೇನ ಚಕ್ಷುಂಷು ಚಕ್ಷುಂಷಿ ಪಶ್ಯತಿ ತದೇವ ಬ್ರಹ್ಮ ತಂವಿಧಿ ನ ಇದಂ ಯದಿದಂ ಉಪಾಸತೆ. ಇದರ ಮೂಲಕ ಏನು ಹೇಳಲಾಗ್ತದೆ ಅಂತ ಹೇಳಿದ್ರೆ, ಮನುಷ್ಯನಿಗೆ ಕಣ್ಣಿನಲ್ಲಿರುವಂತಹ ನೋಡುವಂತಹ ಚೈತನ್ಯ ಶಕ್ತಿ ಇದು ದೇವನಿದ್ದಾನೆ ಎಂಬುದಕ್ಕೆ ಇರುವಂತಹ ಒಂದು ಪುರಾವೆಯಾಗಿದೆ. ಮತ್ತು ದೇವರು ಎಂದು ಭಾವಿಸಿ ಜನರು ಪೂಜೆ ಮಾಡುವಂತಹ ಎಲ್ಲ ವಸ್ತುಗಳು ದೇವರಾಗಲಿಕ್ಕೆ ಸಾಧ್ಯ ಇಲ್ಲ. ವೇದದಲ್ಲಿರುವಂತಹ ಮಾತು.
ಮತ್ತು ಕಣ್ಣಿಲ್ಲದಿರುವಂತಹ ನೋಡುವ ಶಕ್ತಿ ಇದು ದೇವರು ಇದ್ದಾನೆ ಎಂಬುದಕ್ಕೆ ಒಂದು ಪುರಾವೆಯಾಗಿದೆ ಎಂದು ಹೇಳಿದರು. ಏಕಂ ಸದ್ವಿಪ್ರ ಬಹುಧಾ ವದಂತಿ, ಸತ್ಯ ಎಂಬುದು ಒಂದೇ ಆಗಿದೆ, ದೇವರೊಬ್ಬನೇ ಆಗಿದ್ದಾನೆ. ಅದನ್ನು ವಿವ ವಿವಿಧ ರೀತಿಯಲ್ಲಿ ವಿವರಿಸಲಾಗುತ್ತದೆ. ಇಂತಹ ಬೋಧನೆಗಳು ಬೈಬಲ್ನಲ್ಲಿಯೂ ಇದೆ, ಎಲ್ಲ ಗ್ರಂಥಗಳಲ್ಲಿದೆ. ಇನ್ನು ಮಸೀದಿ ಸಾಮೂಹಿಕವಾಗಿ ಐದು ಹೊತ್ತು ಮಸೀದಿಯಲ್ಲೇ ನಮಾಜ್ ಮಾಡಬೇಕು ಎಂಬಂತಹ ಕಡ್ಡಾಯವಾದಂತಹ ಒಂದು ವಿಧಿಯನ್ನು ಪ್ರವಾದಿ ಮೊಹಮ್ಮದರು ಮುಸ್ಲಿಮರಿಗೆ ವಿಧಿಸಿದರು. ಅಲ್ಲಾಹನು ಕುರ್ಆನ್ನಲ್ಲಿ ಕೂಡ ಹೇಳಿದ್ದಾನೆ, ಐದು ಹೊತ್ತು ಮಸೀದಿಗೆ ಬಂದು ನಮಾಜ್ ಮಾಡಬೇಕು. ಇದು ಯಾಕೆ ಮಾಡಬೇಕು? ನೀವು ವೈಯಕ್ತಿಕವಾಗಿಯೂ ಮಾಡಬಹುದು. ದೇವನೊಂದಿಗಿನ ಸಂಬಂಧ ನಿಮ್ಮ ವೈಯಕ್ತಿಕವಾದ ನಮಾಜ್ ಎಲ್ಲಿ ಬೇಕಾದರೂ ಮಾಡಬಹುದು. ಶುಚಿಯಾಗಿರುವಂತಹ ಯಾವುದೇ ಪ್ರದೇಶದಲ್ಲಿ ಮಾಡಲಿಕ್ಕೆ ಅವಕಾಶ ಇದೆ. ಈ ಐದು ಹೊತ್ತಿನ ನಮಾಜನ್ನು ಮಸೀದಿಯಲ್ಲೇ ಮಾಡಲಿಕ್ಕೆ ಹೇಳಲಾಗಿರುವುದರ ಉದ್ದೇಶ ಏನು ಅಂತ ಹೇಳಿದ್ರೆ ಸಾಮಾಜಿಕ ಬದ್ಧತೆ. ನೀವು ಸಮಾಜದಲ್ಲಿ ಬದುಕುವಾಗ ಅಲ್ಲಿ ಬಡವರಿದ್ದಾರೆ, ರೋಗಿಗಳಿದ್ದಾರೆ, ಸಮಸ್ಯೆಗಳಿದ್ದ ಆದವರಿದ್ದಾರೆ. ಆದ್ರಿಂದ ಐದು ಹೊತ್ತು ಜನರಿಗೆ ಒಬ್ಬ ಬರ್ತಾ ಇದ್ದಾರೆ ಮಸೀದಿಗೆ ಅಂತ ಹೇಳಿದ್ರೆ ಇಡೀ ಪ್ರದೇಶದ ಜನರ ವಿಚಾರ ನಿಮಗೆ ಗೊತ್ತಾಗ್ತದೆ. ಯಾರು ಇಲ್ಲಿ ಬಡವರು, ಯಾರು ಸಂಕಷ್ಟದಲ್ಲಿರುವವರು, ಏನು ಯಾವ ಸಮಸ್ಯೆ ಆಗ್ತಾ ಇದೆ ಜನರಿಗೆ, ಆ ಸಮಸ್ಯೆಗಳೊಂದಿಗೆ ಸ್ಪಂದಿಸುವಂತಹ ಒಂದು ಅವಕಾಶ ಕೂಡ ಮಸೀದಿಯಲ್ಲಿ ಬೇಕು.
ನಾನು ರೇಖಾ ಅಂತೇಳಿ ಇಲ್ಲಿ ಬೋಳಂಗಡಿ ನಿವಾಸಿಯಾಗಿದ್ದೇನೆ. ನಮ್ಮೂರಲ್ಲಿ ಒಂದು ಈ ಕಾರ್ಯಕ್ರಮ ನೋಡ ಬನ್ನಿ ನಮ್ಮೂರ ಮಸೀದಿ ಅಂತ ಒಂದು ಪ್ರಥಮ ಪ್ರಪ್ರಥಮ ಕಾರ್ಯಕ್ರಮ ಇದು. ಇದು ಜಿಲ್ಲೆಯಲ್ಲಿ ಪ್ರಥಮ ಕಾರ್ಯಕ್ರಮ. ಹಾಗಾಗಿ ನಮಗೊಂದು ಹೆಮ್ಮೆ ಅಂತ ಹೇಳಿದ್ರೆ ಇದು ನಮ್ಮೂರ ಕಾರ್ಯಕ್ರಮ, ನಮ್ಮ ಊರಿನ ಕಾರ್ಯಕ್ರಮ ಬೋಳಂಗಡಿಯಲ್ಲಿ ಆಗ್ತಾ ಇದೆ. ನಾನು ಸಹಶಿಕ್ಷಕಿಯಾಗಿ ಸಜಿಪ ಮೂಡದಲ್ಲಿ ಕೆಲಸದಲ್ಲಿದ್ದೇನೆ. ಈ ಒಂದು ಕಾರ್ಯಕ್ರಮ ಅತ್ಯದ್ಭುತವಾಗಿ ನಡೆದಿದೆ. ನಾನು ಬೆಳಗಿಂದ ಇದು ವೀಕ್ಷಣೆ ಮಾಡಿಲ್ಲ, ಆದ್ರೂ ಕೂಡ ನಾನು ಸಂಜೆ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಭೇಟಿ ನೀಡಿದ್ದೇನೆ. ಈಗ ನಾಲ್ಕು ಗಂಟೆಗೆ, ಈ ನಾಲ್ಕು ಗಂಟೆಗೆ ಕರೆಕ್ಟಾಗಿ ಇವರ ಇಲ್ಲಿನ ಪ್ರಾರ್ಥನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಬಹಳ ಖುಷಿಯಾಗಿದೆ. ಈ ಪ್ರಾರ್ಥನಾ ಸಮಯ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಈ ನಾಲ್ಕರಿಂದ ನಾಲ್ಕು ಹತ್ತರ ಆ ಹತ್ತು ನಿಮಿಷದ ಪ್ರಾರ್ಥನೆ ನನಗೆ ತುಂಬಾ ನೆಮ್ಮದಿಯನ್ನು ಕೊಟ್ಟಿದೆ. ಯಾಕಂತ ಹೇಳಿದ್ರೆ ವಿಶೇಷವಾದ ಈ ಕಾರ್ಯಕ್ರಮದಲ್ಲಿ ನಾನು ಬಂದದ್ದು, ಅದಲ್ಲದೆ ಈ ಪ್ರಾರ್ಥನಾ ಅವಧಿಯನ್ನು ನಾನು ಪಾಲ್ಗೊಂಡಿದ್ದೇನೆ. ನನ್ನ ಪತಿ ಹಾಗೆ ನನ್ನ ಮಕ್ಕಳು ಕೂಡ ನನ್ನ ಜೊತೆಯಲ್ಲಿ ಇದ್ದಾರೆ. ತುಂಬಾ ಹೆಮ್ಮೆ ಅನಿಸ್ತದೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ಈ ಧರ್ಮ ಧರ್ಮ ಅಂತ ನಾವು ಏನ್ ಹೇಳ್ತೇವೋ, ಈ ಮಾನವ ಧರ್ಮದಲ್ಲಿ ಒಂದೇ ಧರ್ಮ ಅಂತ ನನ್ನ ಅನಿಸಿಕೆ. ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಒಗ್ಗಟ್ಟಿನಿಂದ ಎಲ್ಲ ಧರ್ಮದವರು ಸೇರಿ ಪ್ರೀತಿಯಿಂದ ಈ ಕಾರ್ಯಕ್ರಮ ನಡೆಸಿದ್ದಾರೆ. ಒಂದು ವಿಶೇಷ ಅಂತ ಹೇಳಿದ್ರೆ ಪ್ರತಿ ಮನೆಗೆ ಹೋಗಿ ಈ ಕಾರ್ಯಕ್ರಮದ ಬಗ್ಗೆ ಎಲ್ರಿಗೂ ತಿಳಿಸಿದ್ದಾರೆ. ನನಗೆ ಅದೊಂದು ಖುಷಿ ಆಯ್ತು. ಈ ಮನೆ ಸಂಘಟನೆಯವರೆಲ್ಲರೂ ಮನೆಗೆ ಬಂದು ನಮ್ಮನ್ನು ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಬರಲೇಬೇಕು, ಹೆಂಗಸರು ನೀವು ಯಾರು ಭಾಗವಹಿಸ್ಬೋದು ಅಂತ ಹೇಳುವಂತ ಕಾರ್ಯಕ್ರಮ ನನಗೆ ಅದಕ್ಕೆ ಖುಷಿ ಆಯ್ತು. ಯಾಕಂದ್ರೆ ಇಲ್ಲಿ ಯಾವಾಗ್ಲೂ ಗಂಡಸರೇ ಭಾಗವಹಿಸುವುದು ಅಂತ ನನ್ನ ಆ ನೆನ ನಾನು ಅನಿಸಿದ್ದು. ಅಂತರದ್ರಲ್ಲಿ ಇಲ್ಲಿ ಮಹಿಳೆಯರೆಲ್ಲ, ಈ ಧರ್ಮದ ಮಹಿಳೆಯರು ನಮ್ಮನ್ನು ಅತ್ಯದ್ಭುತವಾಗಿ ಸ್ವಾಗತಿಸಿದ್ದಾರೆ. ಹಾಗೆ ಇಲ್ಲಿನ ಎಲ್ಲ ಕಾರ್ಯಕರ್ತರು, ನಮ್ಮ ಗುರುಗಳು ನಮ್ಮನ್ನು ಹೇಗೆ ಎಷ್ಟು ಪ್ರೀತಿಯಿಂದ ಕಾರ್ಯಕ್ರಮವನ್ನು ಸ್ವಾಗ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದಾರೆ ಅಂತ ಹೇಳಿದ್ರೆ ಇದು ಮರೆಯಲಾರದ ನನಗೊಂದು ಘಟನೆ ಇದು. ಹಾಗಾಗಿ ಈ ಸಂಘಟನೆ ಇಲ್ಲಿನ ಎಲ್ಲ ಕಾರ್ಯಕರ್ತರಿಗೆ, ಗುರುಗಳಿಗೆ ನಮಿಸ್ತಾ ನನ್ನ ನನ್ನನ್ನು ಹಾಗೆ ಎಲ್ಲ ಊರವರನ್ನು ಕರೆದು ಈ ಒಂದು ಅತ್ಯದ್ಭುತವಾದ ನೋಡ ಬನ್ನಿ ನಮ್ಮೂರ ಮಸೀದಿ ಅಂತ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇವರೆಲ್ಲರಿಗೂ ದೇವರ ಆಶೀರ್ವಾದ ಇರಲಿ. ಈ ಕಾರ್ಯಕ್ರಮ ಇನ್ನಷ್ಟು ಪ್ರಚಾರ ಆಗಲಿ. ಎಲ್ಲ ನಮ್ಮ ದೇಶದಲ್ಲಿ ಈ ಕಾರ್ಯಕ್ರಮಗಳು ಎಲ್ಲ ಪ್ರತಿಯೊಂದು ಮಸೀದಿಗಳಲ್ಲಿ ನಡಿಬೇಕು. ನಾವೆಲ್ಲ ಒಗ್ಗಟ್ಟು ಬಾಂಧವ್ಯದಿಂದ ಇದ್ದೇವೆ ಅಂತ ಹೇಳುವಂಥ ತೋರಿಸಿಕೊಳ್ಬೇಕು ಅಂತ ಹೇಳುವಂಥ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇನ್ನಷ್ಟು ಯಶಸ್ವಿ ಆಗಲಿ ಅಂತ ಹಾರೈಸ್ತೇನೆ.
ಇಷ್ಟು ನಾನು ಇಷ್ಟರ ಮಟ್ಟಿಗೆ ನಮ್ಮ ಆಲಾಡಿಯಲ್ಲಿ ಮಸೀದಿ ಉಂಟು, ಹೊರಗಿಂದ ಹೀಗೆ ಕೈ ಮುಗಿದು ನಾವು ಹೋಗುದು. ದೇವರ ಮೇಲೆ ನಂಬಿಕೆ ಉಂಟು ನಮಗೆ. ಹೀಗೆ ಒಳಗೆ ಹೋಗುವ ಒಂದು ಅವಕಾಶ ನಮಗೆ ಸಿಗಲಿಲ್ಲ.
ನಾನು ಮಸೀದಿಗೆ ಇಷ್ಟನಿಗೆ ಬರಿಲ್ಲ, ಫಸ್ಟ್ ಟೈಮ್ ಬಂದದ್ದು, ನೋಡಿ ಖುಷಿ ಆಯಿತು. ಸಮಾಜಕ್ಕೆ ಹೇಳುದಂದರೆ ಎಲ್ಲರೂ ಒಬ್ಬನೊಬ್ಬನ ನೋಡಿ ಅರ್ಥ ಮಾಡಿದರೆ, ಇಲ್ಲಿ ಬಂದು ನೋಡಿದ ಮೇಲೆ ಗೊತ್ತಾಗ್ತದೆ ಹೇಗೆ ಹೇಗೆ ಇರಬೇಕಂತೇಳಿ. ನಾವು.
ಬೋಳಂಗಡಿಯಲ್ಲಿ ಇದು ಒಂದು ಅದ್ಭುತ ಕೆಲಸ. ಯಾಕೆಂದರೆ ಇಷ್ಟರವರೆಗೆ ಯಾರೂ ಮಾಡದಂಥ ಮಸೀದಿ ನೋಡಲು ಬನ್ನಿ ಎಂಬ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿ ಬಂದಿದೆ.
It's a great effort by the Juma Masjid authorities uh, uh, that uh, that it's a need of the time that uh, all, irrespective of caste, creed, religion and all, all will stand one. So it's a great appreciated uh, effort by the Juma Masjid authorities. Thank you.
ಇಂಥ ಒಂದು ಕಾರ್ಯಕ್ರಮ ಎಲ್ಲರನ್ನು, ಎಲ್ಲ ಜಾತಿ ಧರ್ಮದವರನ್ನು ಕರೆದು, ಮಸೀದಿ ಒಳಗಡೆ ಕರೆದು ಅವರ ಅದರ ಒಂದು ಧರ್ಮದ, ಇಸ್ಲಾಂ ಧರ್ಮದ ಮೂಲ ಸಿದ್ಧಾಂತವನ್ನು ತಿಳಿಯಪಡಿಸುವುದು ಜನರಿಗೆ ಮತ್ತು ಮಸೀದಿಯೊಳಗೆ ಬೇರೆ ಬೇರೆ ರೀತಿಯ ದೇವರ ಶ್ಲೋಕ, ಪ್ರಾರ್ಥನೆ ಇರ್ಬೋದು, ಸಂದೇಶ ಇರ್ಬೋದು, ಇದನ್ನು ಕೊಡುವಂಥ ಒಂದು ಅದು ಎಲ್ಲರಿಗೂ ಗೊತ್ತಾಗಬೇಕೆಂಬ ದೃಷ್ಟಿಯಿಂದ ಇಂಥ ಒಂದು ಕಾರ್ಯಕ್ರಮ, ಇದು ಒಳ್ಳೆಯ ಕಾರ್ಯಕ್ರಮ. ಇದರಿಂದ ಈ ಒಂದು ಊರಲ್ಲಿ ಒಳ್ಳೆಯ ರೀತಿಯ ಸೌಹಾರ್ದ, ಸಹಬಾಳ್ವೆ ಮತ್ತು ಎಲ್ಲರೂ ಒಂದು ಒಟ್ಟು ಸೇರಿ ಕೂಡಿ ಬಾಳುವಂಥ ಬದುಕಲಿಕ್ಕೆ ಒಂದು ವಿಶೇಷವಾದ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ.
ಲೈಫಲ್ಲಿ ಫಸ್ಟ್ ಟೈಮ್ ಇದೊಂದು ಅವಕಾಶ ಅಂತ ಅನಿಸ್ತದೆ. ಖಂಡಿತವಾಗಿ ನಮಗೆ ತುಂಬ ಖುಷಿ ಆಗ್ತಾ ಇದೆ. ಈ ವಿಷಯವನ್ನು ನಾವು ಸ್ವಲ್ಪ ಗೊತ್ತಿಲ್ಲದವರಿಗೆ ಆಗಿರ್ಬೋದು, ಗೊತ್ತಿಲ್ಲ ಅಂದರೆ ಬೇರೆ ರೀತಿಯ ಗೊತ್ತಿಲ್ಲದವರು ಇರ್ತಾರೆ, ಗೊತ್ತಿದ್ದು ಗೊತ್ತಿಲ್ಲದಾಗೆ ನಟಿಸುವವರು ಇರ್ತಾರೆ ನೋಡಿ, ಅಂಥವರಿಗೆ ತಿಳಿಸ್ಬೋದು ಏನೋ ಅಂತ ಅನಿಸ್ತದೆ. ಖಂಡಿತವಾಗಿ ಕೂಡ ತುಂಬ ಒಳ್ಳೆಯ ಒಂದು ಕಾರ್ಯಕ್ರಮ, ತುಂಬ ಇದೊಂದು ನೆನಪಲ್ಲಿ ಇಟ್ಕೊಳ್ಳುವಂಥ ಕಾರ್ಯಕ್ರಮ ಅಂತ ಅನಿಸ್ತದೆ.
ಬಹಳ ವರ್ಷದಿಂದ ಎಲ್ಲಾ ಧರ್ಮಗಳನ್ನು ಜೊತೆಯಾಗಿ ನಡ್ಕೊಂಡು ಹೋದಂತ ದೇಶ ಇದು. ಎಲ್ಲರನ್ನು ಒಟ್ಟಿಗೆ ಕೊಟ್ಟು ಬಹಳಷ್ಟು ದ ಧರ್ಮಗಳು ಇಲ್ಲಿ ಹುಟ್ಟಿದೆ ಈ ದೇಶದಲ್ಲಿ, ಬಹಳಷ್ಟು ಧರ್ಮಗಳು ಇಲ್ಲೇ ಹುಟ್ಟಿದೆ. ಮತ್ತು ಎಲ್ಲಾ ಧರ್ಮಗಳಿಗೆ ಸಮಾನವಾದ ಸ್ಥಾನಮಾನವನ್ನು ಕೊಟ್ಟ ನಮ್ಮ ಸಂವಿಧಾನದಲ್ಲಿ ಕೊಟ್ಟು ನಡೆಸ್ಕೊಂಡು ಬಂದಂತ ದೇಶ ಇದು. ಅದರಿಂದ ಎಲ್ಲರೂ ಸೌಹಾರ್ದತೆಯಿಂದ ಇರಬೇಕು.
ಯಾರೇ ನೋವಿನಲ್ಲಿದ್ದಾಗಲೂ ಸ್ಪಂದಿಸುವಂತಹ, ಯಾರೇ ಕಷ್ಟದಲ್ಲಿದ್ದಾಗಲೂ ಅದಕ್ಕೆ ಸರಿಯಾದ ನಿಟ್ಟಿನಲ್ಲಿ ನಾವು ಜೊತೆಗೂಡಿ ಆ ನೋವನ್ನು ಹಂಚಿಕೊಳ್ಳುವಂತಹ ಒಂದು ವಾತಾವರಣ ಈ ಸಮಾಜದಲ್ಲಿ ನಿರ್ಮಾಣ ಆಗಬೇಕು.
ಭಾರತ ದೇಶಕ್ಕೆ ಇವತ್ತು ಇಂದಿನ ಒಂದು ಕಾರ್ಯಕ್ರಮ ಬಹಳ ಅವಶ್ಯಕತೆ ಇದೆ. ಯಾಕೆ ಹೇಳಿದರೆ ಪರಸ್ಪರ ಎಲ್ಲ ಧರ್ಮದ ಅರಿವು ಎಲ್ಲರಿಗೆ ಸಿಕ್ಕಿದರೆ ಮಾತ್ರ ಅದರ ಒಳ ಸಾರಾಂಶ ತಿಳಿದ ಬಳಿಕ ಒಂದು ಸಮುದ್ರ ಇದು ಉತ್ತಮವಾದ ಬದುಕನ್ನು ಬಾಳಲು ಈ ರೀತಿಯ ಒಂದು ಕಾರ್ಯಕ್ರಮ ಇವತ್ತು ಇಲ್ಲಿಂದಲೇ ಪ್ರಾರಂಭವಾದದ್ದು.
ಕ್ರಮ ಇಂಥ ಕಾರ್ಯಕ್ರಮ ನಡೀಲೇಬೇಕು. ನಿಮ್ಮದು ಸೇವೆ ಪ್ರತಿ ಇದರಲ್ಲಿ ಒಂದೊಂದು ವರ್ಷ ಹೊಸ ಹೊಸ ಇದರಲ್ಲಿ ಬರ್ತಾ ಉಂಟು. ಅದೇ ರೀತಿ ಸೌಹಾರ್ದತೆಗಾಗಿ ತಾವೊಂದು ಮುಂದುವರಿಬೇಕು. ನಾವು ಹಾಗೆ ಎಲ್ಲರೂ ಒಟ್ಟಾಗಿರಬೇಕು. ಏನು.
ಎಲ್ಲಿಗೆ ಮುಟ್ಟೋಗೆ ಮಾಡಿದರೆ ಇದೊಂದು ಒಳ್ಳೆಯ ಕಾರ್ಯಕ್ರಮ. ಇದು ಇನ್ನೂ ಸಹ ಬೆಳೀಲಿ, ಎಲ್ಲರೂ ಇನ್ನಾದರೂ ಒಂದು ಏಕತೆಯಲ್ಲಿ ಬಾಳಬೇಕು, ಏಕತೆಯಲ್ಲಿ ನಡಿ ನಡಿಬೇಕು.
ನಮ್ಮ ಗ್ರಾಮ, ನಮ್ಮ ದೇಶ, ನಮ್ಮ ಪರಿಸರ ಎಲ್ಲ ಒಳ್ಳೆ ರೀತಿಯಿಂದ ನಡೆಯಲು ಸಾಧ್ಯ ಅಂತ ನನ್ನ ಅನಿಸಿಕೆ. ಅದೇ ರೀತಿ ಇನ್ನು ಮುಂದೆ ಎಲ್ಲ ಕಡೆಯಲ್ಲಿ ಇಂಥ ಇಂಥ ಕಾರ್ಯಕ್ರಮ ನಡೀತಾ ಇರಲಿ ಅಂತ.
ಸರ್ವಧರ್ಮೀಯರನ್ನು ನಾವು ಪ್ರೀತಿಯಿಂದ ಕಾಣುವಂಥ ಒಂದು ಕಾರ್ಯಕ್ರಮ ಇದು. ಇದರಿಂದ ನಮ್ಮೊಳಗೆ ಒಂದು ಆತ್ಮವಿಶ್ವಾಸ, ಒಳ್ಳೆತನ, ಗೆಳೆತನ ಹೆಚ್ಚಾಗಿ ನಾವೆಲ್ಲರೂ ಸಮಾಜದಲ್ಲಿ ಒಂದೇ ಎನ್ನುವ ಭಾವನೆ ಮೂಡುತ್ತದೆ.
ಎಲ್ಲರೂ ಮಸೀದಿಗೆ ಬರುವಾಗ ನಮ್ ನಂದು ಒಂದು ಕ್ಯೂರಿಯಾಸಿಟಿ, ಯಾಕೆ ಏನು ಮಾಡ್ತಾರೆ ಇಲ್ಲಿ ಬಂದು, ಜಸ್ಟ್ ಪ್ರೇಯರ್ ಮಾತ್ರನಾ ಆ ಥರ. ಇವತ್ತು ಇವತ್ತೊಂದು ಕ್ಲಾರಿಟಿ ಸಿಕ್ತು, ಒಳಗಡೆ ಏನಿದೆ, ಏನು ಮಾಡ್ತಾರೆ. ಆಮೇಲೆ ಫ್ರೈಡೇ ಅವ್ರದ್ದು ಸ್ಪೆಷಲ್ ಪ್ರವಚನ ಇರ್ತದೆ. ಸೊ ಒಳ್ಳೇದಿತ್ತು. It's nice experience.
ಹೆಚ್ಚಿನ ಜನರಿಗೆ ಮಾತ್ರ ಅಲ್ಲ, ನನಗೂ ಕೂಡ ತುಂಬ ಬೇರೆ ಬೇರೆ ವಿಚಾರಗಳನ್ನು ತಿಳ್ಕೊಳ್ಳುವಂತಾಯಿತು. ನಮಾಜಿನ ಬಗ್ಗೆ ಇರ್ಬೋದು, ಒಂದು ಸಹೋದರತ್ವ ಅಂತ ನಾವು ಸಾಮಾನ್ಯವಾಗಿ ಇಸ್ಲಾಂ ಅಂತ ಹೇಳಿದ್ರೆ ಸಹೋದರತ್ವ ಅಂತ ಹೇಳ್ತೇವೆ. ಎಷ್ಟರ ಮಟ್ಟಿಗೆ ಸಮಾನತೆ ಇದೆ, ಎಷ್ಟರ ಮಟ್ಟಿಗೆ ಸಹೋದರತೆ ಇದೆ. ನಾವು ನಮಾಜಲ್ಲಿರುವಾಗಲೂ ಕೂಡ ಒಬ್ಬ ಖುರ್ಷಿದ್ ಆಲಂ ಖಾನ್ ಇರ್ಬೋದು, ಒಬ್ಬ ಸಾಮಾನ್ಯ ಮನುಷ್ಯ ಇರ್ಬೋದು, ಯಾವುದೇ ವ್ಯತ್ಯಾಸ ಇಲ್ಲದೆ ಇಂಥದ್ದು ಇಂಥದ್ದೆಲ್ಲವನ್ನು ತಿಳ್ಕೊಂಡಿದ್ದೇವೆ.
ನನಗೆ ತುಂಬ ಖುಷಿ ಆಯ್ತು. ಯಾಕೆಂದ್ರೆ ನಾನು ಇಷ್ಟರ ತನಕ ಪಲ್ಲಿ ನೋಡಲಿಲ್ಲ, ಮಸೀದಿ ನೋಡಲಿಲ್ಲ ಅನ್ನೋ ಒಂದು ಬೇಸರ ಇತ್ತು. ಎಂತ ಒಳಗೆ ಮಾಡ್ತಾರೆ ಅನ್ನೋದೊಂದು ಪ್ರಶ್ನೆಯಾಗಿ ಉಳಿದಿತ್ತು. ಇದನ್ನು ಇವತ್ತು ನೋಡುವ ಸೌಭಾಗ್ಯ ನಮಗೆ ಸಿಕ್ಕಿದೆ. ನಾವು ಬಾರದಿದ್ರೆ ನಮಗೆ ಮಿಸ್ ಮಾಡ್ತಿದ್ದೇವೆ ಅಂತ ಅನಿಸ್ತದೆ ಈಗ ನೋಡುವಾಗ. ಇಷ್ಟು ಚೆನ್ನಾಗಿ ಉಂಟು. ಎಲ್ಲರೂ ಹಿಂದೂ ಮುಸ್ಲಿಂ ಅನ್ನೋದು ಭೇದ ಭಾವ ಇಲ್ಲ, ಎಲ್ಲರೂ ಒಂದೇ. ಧರ್ಮದಲ್ಲಿ ನಾವು ಗಂಡು ಹೆಣ್ಣು ಬಿಟ್ಟರೆ ಬೇರೆ ಏನಿಲ್ಲ ಎನ್ನುವುದನ್ನು ಅವರು ತೋರಿಸಿಕೊಟ್ಟಿದ್ದಾರೆ.
ಒಂದು ಆರೋಗ್ಯಕರ ಸಮಾಜವನ್ನು ರೂಪಿಸುವ ಒಂದು ಪ್ರಥಮ ಹೆಜ್ಜೆ ಅಂತ ನಾನು ಭಾವಿಸ್ತೇನೆ. ಅದೇ ರೀತಿಯಲ್ಲಿ ಎಲ್ಲ ಕಡೆ ಇಂಥ ಒಂದು ಕಾರ್ಯಕ್ರಮ ಪಸರಿಸಿಕೊಂಡು ಎಲ್ಲರಿಗೂ ಕೂಡ ಒಂದು ಏನು ಮಾನಸಿಕವಾಗಿ ಕೆಲವು ಈ ಕೊರೋನಾದಂಥ ಸಮಯದಲ್ಲಿ ಗೊಂದಲಗಳುಂಟು ಅಥವಾ ಕೆಲವೊಂದು ತಿಳ್ಕೊಂಡಿರುವಂತಹ ಮೂಢನಂಬಿಕೆಗಳುಂಟು, ಅದು ದೂರ ಆಗಿ ಎಲ್ಲರೂ ಕೂಡ ಒಂದು ಆರೋಗ್ಯಕರ ಸಮಾಜವನ್ನು ರೂಪಿಸುವಲ್ಲಿ ಕೈಗೊಳ್ಳಿ ಅಂತ ಹೇಳಿಕೊಂಡು.
ಇಪ್ಪತ್ತು ಮೂವತ್ತು ವರ್ಷದಿಂದ ಇಲ್ಲೇ ಇದ್ದೇನೆ. ಆದರೂ ಇಷ್ಟರ ತನಕ ಈ ಮಸೀದಿಗೆ ನನಗೆ ಒಂದು ಬರಲಿಕ್ಕೆ ಅವಕಾಶನೇ ಸಿಗ್ತಿರ್ಲಿಲ್ಲ. ನೋಡಬೇಕಂತ ಅನಿಸ್ತಾ ಇತ್ತು. ಮಸೀದಿಯಲ್ಲಿ ಏನೆಲ್ಲ ಕಾರ್ಯಕ್ರಮ ಆಗ್ತಾ ಇದೆ, ಏನೆಲ್ಲ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಅದೊಂದು ಅವಕಾಶ ನೋಡಲಿಕ್ಕೆ ಸಿಕ್ಕಿತ್ತು.
ಸಮಾಜಕ್ಕೆ ಒಂದು ಉತ್ತಮ ಸಂದೇಶವನ್ನು ಸಾರುವಂತಹ ಈ ಕಾರ್ಯಕ್ರಮ.
ಪ್ರಜಾತಂತ್ರ ಭಾರತದಲ್ಲಿ ಯಾವುದು ರಹಸ್ಯವಾಗಿ ಇರಬಾರದು. ಅದು ಮಸೀದಿಯೇ ಆಗಿರಲಿ, ಮಂದಿರವೇ ಆಗಿರಲಿ. ಧರ್ಮಗಳ ಆಚರಣೆ, ರೀತಿ ರಿವಾಜುಗಳು ಸಾರ್ವಜನಿಕರಿಗೆ ತಿಳಿದಷ್ಟು ಸಂದೇಹಗಳು ದೂರವಾಗುತ್ತವೆ. ಪರಸ್ಪರರನ್ನು ಅರಿಯಬೇಕಾದರೆ ಅವರ ಆರಾಧನಾ ಕ್ರಮಗಳನ್ನು ಅರಿಯಬೇಕಾದುದು ಬಹಳ ಅಗತ್ಯ.
ಜೊತೆಗೆ ಜೊತೆಗೆ ಬಾಳಬೇಕು, ಮನುಷ್ಯ ಮನುಷ್ಯನ ನಡುವೆ ಸ್ನೇಹ ಸಂಬಂಧಗಳು ವೃದ್ಧಿಸಬೇಕಂತ ಅನ್ನುವ ಒಂದು ಕಾಲಘಟ್ಟದಲ್ಲಿ ಮಸೀದಿಯ ಒಳಗೆ ಏನುಂಟಂತ ನೋಡಲು ಬಯಸುವವರು ಯಾರು ಬರಬಹುದು ಅಂತ ಆಹ್ವಾನ ಕೊಟ್ಟು ಇವತ್ತು ಒಂದು ದಿವಸ ಇಡೀ ದಿವಸ ಸಾರ್ವಜನಿಕರಿಗೆ ಪ್ರವೇಶ ಕಲ್ಪಿಸಿದ್ದು ಇದು ಉತ್ತಮ ನಡೆ ಅಂತ.
ಇಂಥದ್ದೊಂದು ಕಾರ್ಯಕ್ರಮ ಹಮ್ಮಿಕೊಂಡ ಮಸೀದಿ ಹೊಣೆಗಾರಿಕೆಗೆ ಸನ್ಮಾರ್ಗ ಅಭಿನಂದನೆ ಸಲ್ಲಿಸುತ್ತದೆ. ನಮ್ಮೂರ ಮಸೀದಿ ನೋಡಬನ್ನಿ ಎಂಬಂತೆ ನಮ್ಮೂರ ಮಂದಿರ, ನಮ್ಮೂರ ಚರ್ಚ್ ನೋಡಬನ್ನಿ ಎಂಬುದು ನಡೆಯಲಿ ಎಂದು ಸನ್ಮಾರ್ಗ ಹಾರೈಸುತ್ತದೆ.
ನೋಡಿದ್ರಲ್ಲ ವೀಕ್ಷಕರೇ, ಧಾರ್ಮಿಕ ಕೇಂದ್ರಗಳು ಮನಸ್ಸುಗಳನ್ನು ಹೃದಯಗಳನ್ನು ಬೆಸೆಯುವ ಕೆಲಸ ಮಾಡಬೇಕೇ ವಿನಃ ಒಡೆಯುವುದಕ್ಕಲ್ಲ. ಈ ಹಿನ್ನೆಲೆಯಲ್ಲಿ ಬೋಳಂಗಡಿಯ ಹವ್ವಾ ಜುಮಾ ಮಸೀದಿ ಆಡಳಿತ ಮಂಡಳಿ ತೆಗೆದುಕೊಂಡ ತೀರ್ಮಾನ ಶ್ಲಾಘನೀಯ. ಮನಸ್ಸುಗಳನ್ನು ಬೆಸೆಯುವ ಕೆಲಸಗಳು ನಿರಂತರವಾಗಿ ದೇಶದಲ್ಲಿ ಪಸರಿಸಲಿ ಎಂಬ ಹಾರೈಕೆಯೊಂದಿಗೆ ಸನ್ಮಾರ್ಗ news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ ಸನ್ಮಾರ್ಗ news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.